ಧರ್ಮಸ್ಥಳದ ಮಂಜುನಾಥ ಏನು ಸಂಬಂಧ ಇಲ್ಲ ಇಲ್ಲಿ. ನೀವು ಅನ್ನೆಸೆಸರಿ ಧರ್ಮಸ್ಥಳದ ಮಂಜುನಾಥನ ತರ್ತಾ ಇದ್ದೀರ. ಮಂಜುನಾಥನ ತಪ್ಪೇನಿದೆ ಇದರಲ್ಲಿ? ಧರ್ಮಸ್ಥಳದ ತಪ್ಪೇನಿದೆ ಇದು? ಇಲ್ಲಿ ಯಾರೋ ವ್ಯಕ್ತಿ ಇದ್ದರೆ ತನ್ನಿ ಅವ್ರನ್ನ, ಶಿಕ್ಷೆ ಆಗಲಿ ಅವನಿಗೆ. ಅದನ್ನು ಬಿಟ್ಟು ನೀವು ಅಲ್ಜೀರಾ, ಯಾವುದೋ ದೇಶದ ಅಲ್ಜೀರಾ, ಅಂಜೀರಾನ, Al Jazeera ಆ ದೇಶದಲ್ಲೆಲ್ಲ ಹೋಗ್ತದೆ.
Al Jazeera, Al Jazeera.
ಆ ದೇಶಕ್ಕೂ ಧರ್ಮಸ್ಥಳಕ್ಕೆ ಏನು ಸಂಬಂಧ? ಕೇರಳದಲ್ಲಿ ಹೋಗ್ತೈತೆ. ಅಂದರೆ ಇದೊಂದು ಪಿತೂರಿಯ ಒಂದು ಭಾಗ ಅಂತ ಅನಿಸ್ತೈತೆ.
ಸರ್, ಈ
ನಮಗೂ ನ್ಯಾಯ ಬೇಕು, ತನಿಖೆ ಆಗಬೇಕು. SIT ಪಾರದರ್ಶಕವಾಗಿ ತನಿಖೆ ಮಾಡಲಿ.
ಕೇರಳದ ಲಿಂಕ್ ಅಂತಂದ್ರಲ್ಲ ಸರ್, ಏನಂತ ಕೇರಳದ ಲಿಂಕ್ ಇದೆ ಅಂತ ಹೇಳಿ.
ಏನಿಲ್ಲ ಬಿಡ್ರ, ನೀವೇ ದಿನ ಹುಡುಕ್ತೀರಿ, ಬುರುಡೆ ಹುಡುಕ್ಲಿ, ಆಮೇಲೆ ನೋಡೋಣ.
ಈಗ ಅವನು ಹೇಳಿರೋ ವ್ಯಕ್ತಿ ಬಂದು ಎಷ್ಟೆಷ್ಟು ಬುರುಡೆ ಕೊಡ್ತಾನೆ ಅದೆಲ್ಲ ಪರೀಕ್ಷೆ ಆಗಲಿ. ಅವನು ಬುರುಡೆ ಕೊಡ್ತಾನ, ಬುರುಡೆ ಬಿಡ್ತಾನ, ಎಲ್ಲ ತನಿಖೆಯಲ್ಲಿ ಬಂದ್ಬಿಡುತ್ತೆ.
ಏಯ್ ಸಿಕ್ಕಿದೇನಪ್ಪ ಸುಮ್ಮೀರು.
ಬರಲಿ, ಅದು ಬಂದ ಮೇಲೆ ನಾವು ಅದಕ್ಕೆ ರಿಯಾಕ್ಟ್ ಮಾಡ್ತೀವಿ.